ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ, ದಿನಸಿ ಪದಾರ್ಥಗಳು ಎಲ್ಲ ಪೂರ್ತಿ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಜಾಸ್ತಿ ಮಾಡಿ ಎಲ್ಲಿ ಇವರು ಫ್ರೀ ಕೊಟ್ಟಿರೋದು? ಎಲ್ಲಿ ಮೋದಿ 10 ಕೆಜಿ ಕೊಟ್ಟಿರೋದನ್ನ ನಾನು ಕೆಜಿ ನಾನು ಕೊಟ್ಟೆ ಅಂತ ಇದು ಮಾಡ್ತಾ ಇದ್ದಾರೆ. ಇವ್ರು ಎಲ್ಲಿ ಕೊಟ್ಟಿದ್ದಾರೆ? ಫ್ರೀ ಎಲ್ಲಿ ಕೊಟ್ಟಿದ್ದಾರೆ?
ಮಹಿಳಾ ಸಬಲೀಕರಣ ಅಂತ ಇದ್ದಾರೆ, 2000 ರೂಪಾಯಿ ಕೊಡೋದು.
ಅಲ್ಲ, ಮಹಿಳಾ ಸಬಲೀಕರಣ ಅಲ್ಲ ಅದು, ಮಹಿಳಾ ದುರ್ಬಲೀಕರಣ. ಮಹಿಳೆಯರು ದುಡಿಬೇಕಲ್ಲ, ಉಚಿತವಾಗಿ ತಗೊಳ್ಳೋದ್ರಿಂದ ದರಿದ್ರರಾಗ್ತಾರೆ, ಸೋಮಾರಿಗಳಾಗ್ತಾರೆ, ಭವಿಷ್ಯದೊಳಗೆ ದುಡಿಯೋದನ್ನು ಬಿಡ್ತಾರೆ, ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗುತ್ತೆ.
ಸುಮ್ಮನೆ ಯಾರು ಕೊಡಲ್ಲ, 1 ರೂಪಾಯಿ ಕೊಡಲ್ಲ. ಇದು ಯಾಕೆ ಕೊಡ್ತಾ ಇದ್ದೀರಾ? Question mark. ಅವು ಜನಗಳ ಕೆಡಿಸೋದು ತಾನೆ, ಜನಗಳ ಶೂಟ್ ಮಾಡೋ ತಾನೆ.
ಸರ್, ಉಚಿತ ಯಾರಿಗೂ ಉಚಿತ ಕೊಡಬೇಕು, ಬೆಲೆ ಕಡಿಮೆ ಮಾಡಬೇಕಾಗಿತ್ತು.
ಇದು ಜನಗಳಿಗೆ ಅರ್ಥ ಆಗುತ್ತೆ, ಜನಗಳಿಗೆ ಆಲ್ರೆಡಿ ಇದು ಒಳ್ಳೇದಲ್ಲ ಅಂತ ಕೂಡ ಅನಿಸಿದೆ.
ಒಂದು ಮನೆ ನಡೆಸಬೇಕಾದ್ರೆ ದುಡಿಲಾರದೆ ಮನೆ ನಡ್ಸೋಕ್ಕಾಗೋದಿಲ್ಲ. ಮನೆಗಳಿರುವಂತಹ ಸದಸ್ಯರು ದುಡಿಬೇಕು, ರಾಜ್ಯದೊಳಗಿರುವಂತಹ ಪ್ರಜೆಗಳು ದುಡಿಬೇಕು. ಉಚಿತವಾಗಿ ತಗೊಳ್ಳೋದ್ರಿಂದ ದರಿದ್ರರಾಗ್ತಾರೆ, ಸೋಮಾರಿಗಳಾಗ್ತಾರೆ, ಭವಿಷ್ಯದೊಳಗೆ ದುಡಿಯೋದನ್ನು ಬಿಡ್ತಾರೆ, ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗುತ್ತೆ. ಇದು ಒಳ್ಳೆಯದಲ್ಲ. ಜನರಿಗೆ ಉದ್ಯೋಗ ಕೊಡಬೇಕು. ಓಟಿನ ಆಸೆಗಾಗಿ ಉಚಿತವಾಗಿ ಕೊಟ್ಟೆ ಅಂತ ಯಾರೋ ಕಟ್ಟಿದ ಟ್ಯಾಕ್ಸನ್ನು ಉಚಿತವಾಗಿ ಕೊಡೋದು ಒಳ್ಳೆಯದಲ್ಲ. ಜನರಿಗೆ ಉದ್ಯೋಗ ಕೊಡಬೇಕು, ಅವರು ಸ್ವಾಭಿಮಾನಿಗಳಾಗಬೇಕು, ಸ್ವಂತ ದುಡಿದು ಸ್ವಾಭಿಮಾನದಿಂದ ಊಟ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೋಬೇಕು.
ಮಹಿಳಾ ಸಬಲೀಕರಣ ಅಂತ ಇದ್ದಾರೆ, 2000 ರೂಪಾಯಿ ಕೊಡೋದು.
ಅಲ್ಲ, ಮಹಿಳಾ ಸಬಲೀಕರಣ ಅಲ್ಲ ಅದು, ಮಹಿಳಾ ದುರ್ಬಲೀಕರಣ. ಮಹಿಳೆಯರು ದುಡಿಬೇಕಲ್ಲ, ಪುರುಷರು ದುಡಿಬೇಕು, ಮಹಿಳೆಯರು ದುಡಿಬೇಕು. ದುಡಿದು ಸಂಪಾದನೆ ಮಾಡಿದಾಗ ಸ್ವಾಭಿಮಾನ ಬರುತ್ತೆ ಮನುಷ್ಯನಿಗೆ. ಯಾರೋ ಕೊಟ್ಟದ್ದು ತಿನ್ನುವಾಗ ಸ್ವಾಭಿಮಾನದಿಂದ ತಿನ್ನೋಕ್ಕಾಗೋದಿಲ್ಲ, ನೋವಿನಿಂದ ತಿನ್ನಬೇಕಾಗುತ್ತೆ, ಕೇಳಿ ತಿನ್ನಲ್ಲ ಅಂಥೇಳಿ. ಈ ಪ್ರಜೆಗಳನ್ನು ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದಾರೆ ಇವರು.
ಅಲ್ಲ, ನೀವು ಹೇಳ್ತಾ ಇರೋದು ಕೇಳಿದ್ರೆ
ಬೇಡ್ತಾ ಇದ್ದಾರೆ. ಯಾಕೆ ಬೇಡಕ್ಕೆ ಹಚ್ಚಬೇಕು? ಬೇಡಕ್ಕೆ ಹಚ್ಚಬೇಡ್ರಿ, ಉದ್ಯೋಗ ಕೊಡ್ರಿ ಅವ್ರಿಗೆ, 100 ರೂಪಾಯಿ ಕೊಡ್ರಿ ಒಂದು ದಿವಸ ಕೆಲಸ ತೊಗೊಂಡು. ಅನೇಕ ಕೆಲಸಗಳದಾವಲ್ಲ, ಕೆಲಸಕ್ಕೆ ಜನ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಉಚಿತವಾಗಿ ಕೊಟ್ಟು ದರಿದ್ರತನ ಹಚ್ಚೋದು ಒಳ್ಳೇದಲ್ಲ.
ಕರ್ನಾಟಕದಲ್ಲಿ ಅಂದರೆ ಇದು ಫಸ್ಟ್ ಟೈಮ್ ಅಲ್ಲ, ಒಂದು ಚಾನ್ಸ್ ಕೊಡೋ ಅಂತ ಕೊಟ್ಟಿದ್ದಾರೆ. ಈಗ ಎಲ್ಲರಿಗೂ ಅರ್ಥ ಆಗಿದೆ. ಮತ್ತೆ ಈ ರೀತಿ ಏನೇ ಹೇಳಿದ್ರು ಯಾರು ಹಾಕಕ್ಕೆ ಹೋಗಲ್ಲ ಸರ್.
ಈ ಫ್ರೀ ಗೌರ್ಮೆಂಟ್ ಓಟ್ಗೋಸ್ಕರ ಫ್ರೀ ಕೊಡೋದಾ? ಅದು ಕೊಡೋದು ಒಳ್ಳೆಯದಲ್ಲ.
ಯಾಕೆ ತಿಂಗಳಿಗೆ 2000 ರೂಪಾಯಿ ಬಂದರು?
ಎಲ್ಲರೂ ಕಳ್ಳರಾಗ್ತದೆ, ದುಡಿಯೋದಿಲ್ಲ. ಏನಕ್ಕೆ ಕಳ್ಳರಾಗೋಕೆ ಚಾನ್ಸ್ ಕೊಡೋದು? ಆಮೇಲೆ ಯಾವ ಪಾರ್ಟಿ ಕೊಡ್ತಾರೋ ಆ ಪಾರ್ಟಿಗೆ ಕೆಟ್ಟ ಹೆಸರು ಬರ್ತದೆ. ಏನಕ್ಕೋಸ್ಕರ ಓಟ್ ಹಾಕ್ಲಿಕ್ಕೋಸ್ಕರ ಕೊಡ್ತಾರಂದ ಜನಗಳ ತಲೆಯಲ್ಲಿ ಬರ್ತದೆ. ಸುಮ್ಮನೆ ಯಾರು ಕೊಡಲ್ಲ, 1 ರೂಪಾಯಿ ಕೊಡಲ್ಲ. ಅನ್ನ ಸಾಂಬಾರ್ಗೆ 20 ರೂಪಾಯಿ ಕೊಡಲ್ಲ. ಇದು ಯಾಕೆ ಕೊಡ್ತಾ ಇದ್ದೀರಾ? Question mark.
ಅವು ಜನಗಳ ಕೆಡಿಸೋದು ತಾನೇ, ಜನಗಳ ಶೂಟ್ ಮಾಡೋ ತಾನೇ.
ಕರೆಕ್ಟ್.
ಏನಕ್ಕೆ ಬೇಕು?
ಯಾರು ಬಂದ್ರೆ ದೇಶದ ಅಭಿವೃದ್ಧಿಗೆ ಒಳ್ಳೇದು ಅಂತ ನಿಮ್ಗೆ ಅನ್ಸತ್ತೆ ಅಂತ?
ಅದು ಹೇಳಲ್ಲ. ಯಾರು ಬಂದರೆ ಒಳ್ಳೆಯದು ಅಂತ ನಾವು ಹೇಳೋದೇ ಇಲ್ಲ. ಅದು ಏನು ಔಟ್ ಆಫ್ ಕಂಟ್ರಿ ಇನ್ಫ್ಲೂಯೆನ್ಸ್ ಇದೆಯಲ್ಲ, ಅದು ಇಲ್ಲಿ ತಗೊಂಬರಕ್ಕೆ ಯಾರು ಕೆಪಾಸಿಟಿ ಇರೋ ಅವರು ಬಂದರೆ ಒಳ್ಳೆಯದು.
Out of country influence.
ಅದು ಯಾರು ಕೆಪಾಸಿಟಿ ಅಂತ ನಾನು ಹೇಳಲ್ಲ.
ತಮ್ಮ ಹೆಸರು?
ಸಲೀಮದ್ದ.
ಈ ಸರ್ಕಾರದವರು ಉಚಿತ ಸೌಲಭ್ಯಗಳೆಲ್ಲ ಕೊಡ್ತಾ ಇದಾರಲ್ಲ, ಅದೆಲ್ಲ ಬರ್ತಾ ಇದೆಯಾ?
ಇಲ್ಲ ಸರ್, ಕೆಲವು ಬಂದಿಲ್ಲ ಇನ್ನೂ. ಗೃಹಲಕ್ಷ್ಮಿದು ಬಂದಿಲ್ಲ.
ಎಲ್ಲ ಅಪ್ಲೈ ಮಾಡಿದ್ದೀರಾ?
ಅಪ್ಲೈ ಮಾಡಿದ್ವಿ, ಆ್ಯಕ್ಚುಲಿ ಆಗಸ್ಟಲ್ಲಿ ಅಪ್ಲೈ ಮಾಡಿದ್ವಿ ಸರ್.
ಓ, ಅವಾಗಲೇ ಅಪ್ಲೈ ಮಾಡಿದ್ರಾ? ಒಂದು ತಿಂಗಳದ್ದು ಬಂದಿಲ್ವಾ?
ಹೌದೌದೌದು, ಬಂದಿಲ್ಲ ಸರ್ ಇನ್ನು.
ಅವರು ಒಂದು ಆರೋಗ್ಯ ಕೊಟ್ಟರೆ ಒಳ್ಳೆಯದು, ಶಿಕ್ಷಣ ಕೊಟ್ಟರೆ ಒಳ್ಳೆಯದು. ಅದು ಬಿಟ್ಟು ಇದನ್ನೇ ಯಾವುದೋ ಫ್ರೀ ಕೊಟ್ಟು ಎಲ್ಲಿ ಕೊಟ್ಟಿದ್ದಾರೆ ಫ್ರೀ? ಈಗ ಮೋದಿ 10 kg ಕೊಟ್ಟಿರೋದನ್ನ ನಾನು ಕೆಜಿ ನಾನು ಕೊಟ್ಟೆ ಅಂತ ಇದು ಮಾಡ್ತಾಯಿದ್ದಾರೆ. ಇವ್ರು ಎಲ್ಲಿ ಕೊಟ್ಟಿದ್ದಾರೆ ಫ್ರೀ? ಎಲ್ಲಿ ಕೊಟ್ಟಿದ್ದಾರೆ? ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ದಾರೆ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ, ದಿನಸಿ ಪದಾರ್ಥಗಳು ಎಲ್ಲ ಪೂರ್ತಿ ಎಲ್ಲ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಜಾಸ್ತಿ ಮಾಡಿ ಎಲ್ಲಿ ಇವರು ಫ್ರೀ ಕೊಟ್ಟಿರೋದು? ಎಲ್ಲಿ ಯಾರಿಗೂ ಬರ್ತಾಯಿಲ್ಲ. ಸುಮ್ಮನೆ ಅಲ್ಲಿ ಬಸ್ ಮೇಲೆ ಅದೇನೋ ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ನಡೆದಿಲ್ಲ ಅವರು. ನುಡಿದಂತೆ ಅವ್ರು ರೋಲ್ ಕಾಲ್ ಮಾಡಿ ತೆಲಂಗಾಣ ಗೆಲ್ಸ್ಕೊಂಡ್ರು. ಇಲ್ಲೆಲ್ಲ ದುಡ್ಡು ಲೂಟಿ ಹೊಡೆದು ತೆಲಂಗಾಣ ಗೆಲ್ಸ್ಕೊಂಡಿದ್ದಾರೆ.
ಈ ಉಚಿತ ಭಾಗ್ಯಗಳು ಜನಗಳಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಯಾಕಂದರೆ ಏನು ಉಚಿತ ಭಾಗ್ಯಗಳನ್ನು ಕೊಡೋದ್ರಲ್ಲೇ ಈ ಸರ್ಕಾರ ಇದೆ, ಬೇರೆ ಅಭಿವೃದ್ಧಿ ಕಡೆ ಒಂದು ಗಮನ ಕೊಡ್ತಾ ಇಲ್ಲ. ಒಂದು ರಸ್ತೆ ಅಭಿವೃದ್ಧಿ ಆಗಲಿ, ಬೇರೆ ಒಂದು ಯಾವುದೇ ಶಿಕ್ಷಣ ವ್ಯವಸ್ಥೆಲಾಗಲಿ, ಯಾವುದರಲ್ಲೂ ಕೂಡ ಅಭಿವೃದ್ಧಿ ಕಾಣ್ತಾ ಇಲ್ಲ. ಉಚಿತ ಉಚಿತ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಜನಗಳಿಗೆ ಗೊತ್ತಾಗ್ತಿದೆ, ಕೆಲವು ಉಚಿತಗಳು ಒಂದು ತಿಂಗಳಿಗೆ ಸಿಕ್ತಂಥವ್ರಿಗೆ ಮತ್ತೊಂದು ತಿಂಗಳು ಸಿಗ್ತಾ ಇಲ್ಲ. ಈ ಉಚಿತ ಭಾಗ್ಯಗಳನ್ನು ಬಿಟ್ಟು ಯಾವುದಾದ್ರೂ ಅಭಿವೃದ್ಧಿ ಕಡೆ ನೋಡಿದ್ರೆ ಅದು ತುಂಬ ಒಳ್ಳೇದನ್ಸುತ್ತೆ.
ನೆಕ್ಸ್ಟ್ ಒಂದು ವರ್ಷ ಅಭಿವೃದ್ಧಿ ಆಗಲ್ಲ ಅಂತ ಮಾನ್ಯ DCM ಸಾಹೇಬರು ಹೇಳಿದ್ದಾರೆ.
ಅದು ತುಂಬ ದೊಡ್ಡ ತಪ್ಪು ಸರ್. ನೋಡಿ, ಅವರೇ ಒಂದು ಕಡೆ ಹೇಳ್ತಾರೆ, ಈ ನಮ್ಮ ಬಿಟ್ಟಿ ಭಾಗ್ಯಗಳಿಂದ ಬರೀ ಒಂದು 40,000 ಕೋಟಿ ಅಷ್ಟೇ, ನಮಗೆ ಟ್ಯಾಕ್ಸ್ ಕಲೆಕ್ಷನ್ ತುಂಬ ಇದೆ, ಆದ್ದರಿಂದ ನಾವು ಅಭಿವೃದ್ಧಿನೂ ಮಾಡ್ತೀವಿ ಅಂತಾರೆ. ಮತ್ತೆ ಇನ್ನೊಂದು ಸಲ ಹೇಳ್ತಾರೆ, ಈ ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇರೋದ್ರಿಂದ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ.
ನಮ್ಮ ದೇಶಕ್ಕೆ ಅವಶ್ಯಕತೆ ಇರೋದು, ದೇಶ ಅಥವಾ ರಾಜ್ಯಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು ಫ್ರೀ ಎಜುಕೇಷನ್ ಇರಬೇಕು. ಮುಕ್ತವಾಗಿ ಎಜುಕೇಷನು ಎಲ್ರಿಗೂ ಸಿಗಬೇಕು. ಮೆಡಿಕಲ್ ಆರೋಗ್ಯಕ್ಕೆ ಗಮನ ಕೊಡಬೇಕು. ಪ್ರತಿಯೊಬ್ಬ ಭಾರತೀಯರ ಆರೋಗ್ಯಕ್ಕೆ ಗಮನ ಕೊಡಬೇಕು. ಅವನಿಗೆ ಎಂಥದೇ ಸಮಸ್ಯೆ ಬಂದರೂ ಹಾಸ್ಪಿಟ್ಲಿಗೆ ಹೋದರೆ ಫ್ರೀ ಟ್ರೀಟ್ಮೆಂಟ್ ಇದೆ ಅಂದರೆ, I mean ಇದಾಗ ಬೇರೆ ಕಡೆ ಒಂದು ಲಕ್ಷ ಕೊಡಲ್ಲ
ತಮ್ಮ ಗದ್ದುಗೆನ ತಗೊಂಡಾಗ್ಲಿಂದಾನು ಅಭಿವೃದ್ಧಿ ಕಡೆ ಗಮನನೇ ಹರ್ಸೋಕ್ಕಾಗಿಲ್ಲ. ಈ ಬರೀ ಒಂದು ಈ ಏನು ಗ್ಯಾರಂಟಿ ಭಾಗ್ಯಗಳಿದೆ, ಇದಕ್ಕೆ ಅರ್ಧ ಸಮಯ ಕಳೆದಿದ್ದಾರೆ. ಈಗ ಮತ್ತೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಅಧಿಕಾರ ಹಿಡಿಬೇಕು ಅನ್ನೋದ್ರಿಂದ ಮಾಡಿದ್ದಾರೆ. ಆಮೇಲೆ ಈ ಬಿಟ್ಟಿ ಭಾಗ್ಯಗಳು ಏನಿದೆ ಇದರಿಂದ ಖಂಡಿತ ಗೆಲ್ಲೋದಕ್ಕಾಗೋದಿಲ್ಲ ಅನ್ನೋದು ನಿನ್ನೆ ಬಂದಂಥ ಒಂದು ಫಲಿತಾಂಶದಿಂದ ಖಂಡಿತ ತಿಳ್ಕೊಂಡಿದ್ದಾರೆ. ಯಾಕಂದರೆ 3 ರಾಜ್ಯಗಳಲ್ಲಿ ಯಾವುದೇ ಬಿಟ್ಟಿ ಭಾಗ್ಯಗಳು ಇವ್ರಿಗೆ ವರ್ಕೌಟ್ ಆಗಿಲ್ಲ.
ಈ ಉಚಿತ ಕೊಡೋದೆಲ್ಲ ಒಳ್ಳೇದಂತೀರಾ?
ಸರ್. ಉಚಿತ ಯಾರಿಗೂ ಉಚಿತ ಕೊಡಬೇಕು, ಬೆಲೆ ಕಡಿಮೆ ಮಾಡಬೇಕಾಗಿತ್ತು. ಈಗ ಸರ್, ಈಗ ಹೊರಗೆ 10 ಬಸ್ ಫ್ರೀ ಇದೆ ಅಂತ ತಿಳ್ಕೊಳ್ಳಿ. ಫ್ರೀ ಬದಲಾಗಿ 10 ರೂಪಾಯಿ ಟಿಕೆಟ್ 5 ರೂಪಾಯಿ ಮಾಡಿದರೆ ಅವಾಗ ಇಲ್ಲಪ್ಪ ನಾನು ಹೋಗಬೇಕು, 5 ರೂಪಾಯಲ್ಲಿ ಹೋಗ್ತೀನಲ್ಲ ಅಂತ ಅವನು ಹೋಗ್ತಾನೆ. ಫ್ರೀ ಅಂದ ತಕ್ಷಣ ನಾನೇ ಹೋಗ್ಬೇಡ, ಒಂದು ರೌಂಡ್ ಹೋಗ್ಬಿಡೋಣ ಆಗುತ್ತೆ. ಫ್ರೀ ಇರಬಾರ್ದು ಸರ್, ಯಾವುದೇ ಆಗಲಿ ಫ್ರೀ ಸಿಗಬಾರ್ದು, ಬಟ್ ಕಡಿಮೆ ದರದಲ್ಲಿ ಸಿಗಬೇಕು. ಬಟ್ ಕೈಗೆ ತುಂಬ ಕೆಲಸಗೊಳಿಸ್ಬೇಕು ಸರ್.
ಭಾಳ ಚೆನ್ನಾಗಿ ಮಾಡಿ.
ಕೈ ಕೆಲಸಕ್ಕಿಲ್ಲ ತುಂಬ ಜನ ಇದ್ದಾರೆ ಸರ್, ಕೆಲಸ ಬೇಕು ಅವರಿಗೆ. ಅವರಿಗೆ ಕೆಲಸ ಎಲ್ಲಿ ಸಿಗ್ತದೆ ಗೊತ್ತಾಗ್ತಾ ಇಲ್ಲ.
ಬಟ್ ಫ್ರೀ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಬಾರ್ದು.
ಇದು ಜನಗಳಿಗೆ ಅರ್ಥ ಆಗುತ್ತೆ. ಜನಗಳಿಗೆ ಆಲ್ರೆಡಿ ಇದು ಒಳ್ಳೇದಲ್ಲ ಅಂತ ಕೂಡ ಅನಿಸಿದೆ.